ಎಲ್ರಿಗೂ ನಮಸ್ಕಾರ, welcome to Achhu's World channel. ಬಾಯಲಿಟ್ಟರೆ ಕರಗುವಂಥ ಗುಲಾಬ್ ಜಾಮೂನ್ ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಾನು ಮೊದಲಿಗೆ ಒಂದು ಪಾತ್ರೆಗೆ 2 ಗ್ಲಾಸಿನಷ್ಟು ನೀರು ತೊಗೋತಾ ಇದ್ದೀನಿ. ಅದೇ ಅಳತೆ ಗ್ಲಾಸಲ್ಲಿ ನಾನು ಸಕ್ಕರೆ ಕೂಡ ತೊಗೋತಾ ಇದ್ದೀನಿ. ನೋಡಿ, ನೀರು ಹಾಗೂ ಸಕ್ಕರೆ ಎರಡು ಒಂದೇ ಸಮ ಪ್ರಮಾಣದಲ್ಲಿರಬೇಕು. ಸಕ್ಕರೆ ಪೂರ್ತಿ ಕರಗೋವರೆಗೂ ನಾನು ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದು ಒಂದೆಳೆ ಪಾಕ ಬರೋ ಅವಶ್ಯಕತೆ ಏನಿಲ್ಲ. ಸಕ್ಕರೆ ಪೂರ್ತಿಯಾಗಿ ಕರಗಿದ ನಂತರ ಇದೊಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದ್ರೆ ಸಾಕು. ಹಾಗೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಕೊನೆಯದಾಗಿ ನಾನು ಒಂದು 1/4 ಭಾಗದಷ್ಟು ನಿಂಬೆ ಹಣ್ಣಿನ ರಸ ಕೂಡ ಹಾಕೋತಾ ಇದ್ದೀನಿ. ಈ ಥರ ಹಾಕೋಣದಿಂದ ಶುಗರ್ ಸಿರಪ್ಪು ಗಟ್ಟಿನೂ ಆಗೋದಿಲ್ಲ, ತೆಳುವೂ ಆಗೋಲ್ಲ, ಒಂದೇ ಹದದಲ್ಲಿರುತ್ತೆ. ಜಾಮೂನು ತುಂಬ ಚೆನ್ನಾಗಿ ಪಾಕನ ಹೀರ್ಕೊಳುತ್ತೆ. ನೋಡಿ, ಈ ಥರ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿದ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಟ್ಬಿಡೋಣ. ನೋಡಿ, ಇಲ್ಲಿ ನಾನು MTR gulab jamun mix ತೊಗೊತಾ ಇದ್ದೀನಿ. 2 ಕಪ್ಪಿನಷ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಕಲಸೋ ಮುಂಚೆ ಮೊದಲೇ ಕೈಯಿಂದ ಒಂದ್ಸಲ ಎಲ್ಲ ಸಣ್ಣ ಸಣ್ಣ ಗಂಟುಗಳೆಲ್ಲ ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಎಲ್ಲ ಆದ ನಂತರ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಲಿಸ್ಕೊಬೇಕು. ಕೆಲವರು ಇದಕ್ಕೆ ಹಾಲು ಕೂಡ ಯೂಸ್ ಮಾಡ್ತಾರೆ, ಹಾಲಿನ ಅವಶ್ಯಕತೆ ಇಲ್ಲ. ಆದರೂ ನೀರು ಹಾಕಿ ಕಲಸಿದ್ರು ಕೂಡ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ಕಲಸೋ ರೀತಿ ನಾವು ಕರೆಕ್ಟಾಗಿ ಕಲಸಿದ್ರೆ ತುಂಬ ಚೆನ್ನಾಗಿ ಜಾಮೂನು ರೆಡಿ ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಕೈ ಬೆರಳಿಂದನೇ ಇದನ್ನು ಕಲಿಸ್ಬೇಕು. ಚಪಾತಿ ಹಿಟ್ಟು ಥರ ಯಾವುದೇ ಕಾರಣಕ್ಕೂ ಇದನ್ನು ನಾದಕ್ಕೆ ಹೋಗಬಾರ್ದು. ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿ ಮೆತ್ತಗೆ ಇದನ್ನು ಕಲಿಸ್ಕೊಬೇಕು. ನೋಡಿ, ಇದು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳು ಅಲ್ಲ. ನೀಟಾಗೆಲ್ಲ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆ ಅಥವಾ ಒಂದು ಬೌಲ್ ಕೂಡ ಮುಚ್ಚಿಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಬಿಡೋಣ. ಒಂದು 15 ನಿಮಿಷ ಆದ ನಂತರ ನಾನಿಲ್ಲಿ 1 ಸ್ಪೂನಷ್ಟು ತುಪ್ಪ ತೊಗೋತಾ ಇದ್ದೀನಿ ಇದನ್ನು ಉಂಡೆ ಮಾಡ್ಕೊಳಕ್ಕೆ. ನೋಡಿ, ಇದು ಉಂಡೆ ಮಾಡೋದು ತುಂಬ ಇಂಪಾರ್ಟೆಂಟು. ಜಾಮೂನ್ ಯಾವುದೇ ರೀತಿ ಸೀಳ್ಕೊಳೋದಿಲ್ಲ ಅಥವಾ ಒಡೆಯೋದಿಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಯಾವ ಥರ ಅಂತ ತೋರಿಸ್ತೀನಿ. ನಮ್ಗೆ ಯಾವ ಅಳತೆ ಬೇಕೋ ಆ ಥರ ತೊಗೊಂಡು ನೋಡಿ, ಎರಡು ಕೈಯಿಂದ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ನಾವು ಉಂಡೆ ಮಾಡ್ಕೊಳೋದ್ರಿಂದ ಒಳಗಡೆ ತುಂಬ ಹದವಾಗಿ ಬೇಯುತ್ತೆ. ಜಾಮೂನ್ ಸ್ವಲ್ಪ ಕೂಡ ಕ್ರ್ಯಾಕ್ ಆಗೋದಿಲ್ಲ, ಸೀಳ್ಕೊಳೋದು ಇಲ್ಲ. ನೋಡಿ, ಇಷ್ಟು ಸಾಫ್ಟಾಗಿದೆ. ಕೊನೆಯದಾಗಿ ಆ ಥರ ಮಾಡ್ಕೊಂಡ್ಮೇಲೆ ಗುಂಡುಗಿದನ್ನು ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಗುಂಡುಗೆ ಮಾಡ್ಕೊಂಡ್ರಾಯ್ತು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತೊಗೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಬೇಕು. ಈ ಥರ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಚೂರು ಕೂಡ ಒಡೆಯೋದಿಲ್ಲ ಜಾಮೂನ್ ಬೆನ್ಮೇಲೆ ಕೂಡ. ನೋಡಿ, ಈ ಥರ ಮಾಡಿಕೊಂಡು ಕೊನೆಯದಾಗಿ ಇದನ್ನು ನೀಟಾಗಿ ಗುಂಡುಗೆ ಮಾಡ್ಕೊಳ್ಳೋಣ. ಇದೇ ರೀತಿ ಎಲ್ಲ ಜಾಮೂನನ್ನು ನಾವು ಉಂಡೆ ಮಾಡ್ಕೊಳ್ಳೋಣ. ಕೆಲವರು ಈ ಥರ ದಪ್ಪ ದಪ್ಪದ ಮಾಡೋದಿಲ್ಲ, ಒಳಗಡೆ ಬೇಯೋದಿಲ್ಲ ಅಂತ. ನೋಡಿ, ಈ ಥರ ಮಾಡೋದ್ರಿಂದ ಒಂದು ಹದವಾಗಿ ಬೇಯಿಸೋದ್ರಿಂದ ತುಂಬ ಸಾಫ್ಟಾಗಿ ಒಳಗೂ ಕೂಡ ಬೇಯುತ್ತೆ, ತುಂಬ ದಪ್ಪ ದಪ್ಪ ಜಾಮೂನ್ ಕೂಡ ಆಗ್ಬಿಡುತ್ತೆ. ನೋಡಿ, ಎಲ್ಲನೂ ನಾನು ಉಂಡೆಗಳು ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಒಂದು ಕೂಡ ಕ್ರ್ಯಾಕ್ ಆಗಿಲ್ಲ, ಅಷ್ಟು ಚೆನ್ನಾಗಿ ನಾವು ಕಲಿಸ್ಕೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ, ನಾವು ಎಣ್ಣೆ ಬಿಸಿ ಮಾಡಿ ಇಟ್ಟಿರ್ತೀವಲ್ಲ, ಇದು ತುಂಬ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊಬೇಕು. ಯಾಕೆಂದರೆ ಜಾಮೂನ್ ಸೀದೋಗೋ ಚಾನ್ಸಸ್ ಇರುತ್ತೆ ಅಥವಾ ಒಳಗಡೆ ಬೇಯೋದಿಲ್ಲ. ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆಯಾ ಅಂತ ಒಂದು ಸ್ವಲ್ಪ ಹಾಕಿದ ತಕ್ಷಣ ಅದು ಸ್ವಲ್ಪ ಮೇಲ್ ಬರುತ್ತೆ. ಆಮೇಲೆ ಇದನ್ನು ಎಲ್ಲ ಜಾಮೂನು ಹಾಕ್ಕೊಂಡು ಇದನ್ನು ಕೈ ಆಡ್ತಾನೇ ಇರಬೇಕು ಈ ಥರ. ಇಲ್ಲಾಂದರೆ ಒಂದು ಕಡೆ ಚೆನ್ನಾಗಿ ಬೇಯುತ್ತೆ, ಕಲರ್ ಬರುತ್ತೆ, ಇನ್ನೊಂದು ಕಡೆ ಬಿಳಿ ಬಿಳಿ ಇರುತ್ತೆ. ಆ ಥರ ಮಾಡ್ಕೊಳೋದ್ರಿಂದ ಈ ಥರ ಜಾಮೂನ್ ಬೇಯಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಾಗೆ ಬಿಡೋಕ್ಕೆ ಹೋಗಬಾರ್ದು. ನೋಡಿ, 1ರಿಂದ 2 ನಿಮಿಷ ಅಂತೂ ಚೆನ್ನಾಗಿ ಇದನ್ನು ಹದವಾಗಿ ಬೇಯಿಸ್ಕೊಬೇಕು. ಈ ಥರ ತಿರುಗಿಸ್ತಾನೆ ಇರೋದ್ರಿಂದ ಎಲ್ಲ ಕಡೆಯೂ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾವು ಹಾಗೆ ಬಿಟ್ಬಿಟ್ರೆ ಒಂದು ಕಡೆ ಬಿಳಿ ಬಿಳಿಯಾಗಿ ಅಥವಾ ಒಂದು ಕಡೆ ತುಂಬ ಡಾರ್ಕಾಗಿ ಬೆಂದ್ಬಿಡುತ್ತೆ. ಆವಾಗ ಕೂಡ ನೋಡೋಕ್ಕೂ ಚೆನ್ನಾಗಿರಲ್ಲ, ಒಳಗೂ ಕೂಡ ಚೆನ್ನಾಗಿ ಬೆಂದಿರಲ್ಲ. ನೋಡಿ, ಎಲ್ಲ ಬೆಂದ ನಂತರ ಎಣ್ಣೆಯಿಂದ ತೆಗೆದು ಡೈರೆಕ್ಟಾಗಿ ನಾನು ಪಾಕಕ್ಕೆ ಹಾಕೋತಾ ಇದ್ದೀನಿ. ಒಂದು ಸಕ್ಕರೆ ಪಾಕ ಬಿಸಿ ಇರಬೇಕು ಅಥವಾ ಜಾಮೂನ್ ಬಿಸಿ ಇರಬೇಕು, ಎರಡೂ ಕೂಡ ಏನು ಬಿಸಿ ಇರಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡ್ತೀನಿ. ನೋಡಿ, ಒಂದೊಂದೇ ಜಾಮೂನ ನಾನು ಬೌಲ್ಗೆ ಹಾಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಮೇಲಿಂದ ನೋಡೋದಕ್ಕೂ, ಹಾಗೆ ಒಳಗೂ ಸಾಫ್ಟಾಗಿರುತ್ತೆ. ತೋರಿಸ್ತೀನಿ ನಿಮಗೆ. ಮೇಲೊಂದು ಚೂರು ಕೂಡ ಕ್ರ್ಯಾಕ್ ಆಗಿಲ್ಲ, ಹಾಗೆ ಎಲ್ಲ ಕಡೆಯೂ ಒಂದೇ ಕಲರ್ ಹದವಾಗಿ ಬೆಂದಿದೆ ಇದು. ನೋಡಿ, ನೋಡ್ತಿದ್ರೆ ನಿಮಗೆ ಗೊತ್ತಾಗ್ಬೋದು, ತುಂಬ ಸಾಫ್ಟಾಗೂ ಇದೆ, ಹಾಗೆ ಬಾಯಲಿಟ್ಟರೆ ಕರಗು ಕೂಡ ಹೋಗುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ಗಳು ಅಥವಾ ಬರ್ಡೇ ಪಾರ್ಟಿ ಇದ್ದರೆ ಇದನ್ನು ನೀವು ತುಂಬ ಈಸಿಯಾಗಿ ಮಾಡ್ಬೋದು. ಗೆಸ್ಟ್ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಅಷ್ಟು ಸಾಫ್ಟಾಗೂ ಕೂಡ ಇರುತ್ತೆ. ನೋಡಿ, ಇದನ್ನು ನಾನು 20 ನಿಮಿಷ ಪಾಕದಲ್ಲಿ ಇಟ್ಟಿದ್ದೆ ಅಷ್ಟೇ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ಒಳಗೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಬಾಯಲಿಟ್ಟರೆ ಕರಗೇ ಹೋಗುತ್ತೆ, ಅಷ್ಟು ತುಂಬ ರುಚಿಯಾಗೂ ಇರುತ್ತೆ. ಒಂದು ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.